Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ಒಂದು ಸ್ವಿಚ್ ವರ್ಡನ್ನು ನಾವು ತಿಳ್ಕೊಳ್ಳೋಣ. ನಮಗೆ ಯಾವ ಥರ ಮಂತ್ರಗಳು, ಪೂಜೆಗಳು ಬೇಗ ಫಲವನ್ನು ಕೊಡುತ್ತೋ ಅದೇ ಥರನೇ ಸ್ವಿಚ್ ವರ್ಡ್ಸು, ಏಂಜಲ್ ನಂಬರ್ಸು ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ನಮ್ಮ ಹೆಸರಿಗೆ ತಕ್ಕಂತೆ ಹಾಗೂ ನಾವು ಏನು ಕೆಲಸ ಬೇಕು, ದುಡ್ಡು ಬೇಕು, ಮನಿ ಬೇಕು ಅಂತ ನಾವು ಪದೇ ಪದೇ ಕೇಳ್ಕೊಳ್ತಾ ಇರ್ತೀವಿ ನೋಡಿ. ಆಗ ತಪ್ಪದೆ ಈ ಸ್ವಿಚ್ ವರ್ಡ್ಸು ನಮಗೆ ತುಂಬಾ ಸಹಾಯ ಮಾಡುವಂಥದ್ದು. ಯಾಕಂದರೆ ಬೇರೆ ದೇಶದವರು ಈ ರೀತಿ ಸಮಯ ಅವ್ರಿಗೆ ಸಿಗೋದಿಲ್ಲ, ಆದ ಕಾರಣ ಅವರು ಪೂಜೆಗಳನ್ನು ಮಾಡ್ಕೊಳ್ಳೋದಿಲ್ಲ. ನಂಬಿಕೆಯಿಂದ ಅವರು ಈ ಸ್ವಿಚ್ ವರ್ಡ್ಸನ್ನು ಪದೇ ಪದೇ ಹೇಳ್ಕೊಳ್ತಾರೆ. ಸ್ವಿಚ್ ವರ್ಡ್ ಅಂದರೆ ಏನು ಅಂತ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ ಸ್ನೇಹಿತರೆ. ನಾವು ಈಗ ಮನೆಯಲ್ಲಿ ಯಾವುದೇ ಒಂದು ಸ್ವಿಚ್ ಹಾಕಿದ ತಕ್ಷಣ TV on ಆಗುತ್ತೆ. TV switch ಹಾಕಿದ್ರೆ ಒಂದು ಫ್ಯಾನು, ಫ್ರಿಜ್ಜು, ಈ ಥರ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಅದು ಎಷ್ಟು ಬೇಗ ಒಂದು ಸೌಂಡ್ ಮಾಡುತ್ತೆ, ಕೆಲಸ ಮಾಡುತ್ತೆ, ಅದರ ಕೆಲಸವನ್ನು ಮಾಡುತ್ತಲ್ವ, ಆ ಥರ ಇದು ಕೂಡ ಸ್ವಿಚ್ ವರ್ಡು ಕೂಡ ನಮಗೆ ನಮ್ಮ ಹೆಲ್ತ್ಗೋಸ್ಕರ, ನಮ್ಮ ಫೇಮ್ಗೋಸ್ಕರ, ವೆಲ್ತ್ಗೋಸ್ಕರ ಪ್ರತಿ ಒಂದಕ್ಕೂ ಕೂಡ ಸ್ವಿಚ್ ವರ್ಡ್ಸ್ ಅನ್ನೋದು ಸಾಕಷ್ಟು ಇದೆ. ಅದನ್ನು ಪದೇ ಪದೇ ನಾವು ಹೇಳ್ಕೊಳ್ತಾ ಇದ್ದರೆ ಇದು ವಿಶೇಷತೆ ಏನು ಅಂದರೆ, ಇವುಗಳನ್ನು ನಾವು ಫಾಲೋ ಮಾಡಬೇಕಾದ್ರೆ ನಮಗೆ ನಂಬಿಕೆ ಒಂದಿದ್ದರೆ ಸಾಕು. ಇದಕ್ಕೆ ನಿಯಮ ಏನು ಬೇಕಾಗಿಲ್ಲ ಸ್ನೇಹಿತರೆ. ಯಾವುದೇ ನಿಯಮವಿಲ್ಲದೆ ಯಾವ ಜಾಗದಲ್ಲಿದ್ದರೂ ಯಾವ ಸಮಯದಲ್ಲಾದರೂ ನೀವು ಹೇಳಿಕೊಳ್ಳಬಹುದು. ಅಷ್ಟು ಫಲವನ್ನು ಕೊಡುವಂಥದ್ದು. ಸುಮಾರು ಜನ ಅಕ್ಕ ನಮಗೆ ದುಡಿತಾ ಇದ್ದೀವಿ, ಬ್ಯಾಂಕಲ್ಲಿ ಒಂದಷ್ಟು ಸೇವಿಂಗ್ ಮಾಡಬೇಕು ಅಂತ ಅಂದ್ಕೊಳ್ತೀವಿ, ಆದರೆ ಸೇವಿಂಗ್ ಮಾಡಬೇಕು ಅಂತ ಮಾತುಗಳಲ್ಲಿ ಬರುತ್ತಷ್ಟೇ, ನಮಗೆ ಅದು ಕಾರ್ಯರೂಪಕ್ಕೆ ತರೋದಕ್ಕಾಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಯಾವ ಥರ ಮಾಡಬೇಕು ಅಂತಲೇ ನಮಗೊಂದು ಪ್ಲ್ಯಾನ್ ಇಲ್ಲ, ಮಾಡಿದ್ರೂ ಕೂಡ ಖರ್ಚಾಗ್ಬಿಡುತ್ತೆ. ಸ್ವಲ್ಪ ದುಡ್ಡಿಟ್ಟಿರ್ತೀವಿ, ಅದರಲ್ಲಿ ಎಲ್ಲ ತಗೊಂಡ್ಬಿಡ್ತೀವಿ, ಅವಶ್ಯಕತೆ ಇರೋದಿಲ್ಲ. ಅಷ್ಟು ಒಂದು ದುಡ್ಡನ್ನು ಖರ್ಚು ಮಾಡುವಂಥ ಒಂದು ಸಮಯನೇ ಬಂದುಬಿಡುತ್ತೆ, ಯಾಕೋ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಸೇವಿಂಗ್ಸ್ ಅನ್ನೋದು ಬಹಳ ಮುಖ್ಯ ಸ್ನೇಹಿತರೆ. ನಮಗೆ ಒಂದೊಂದು ಕ್ಷಣಕ್ಕೂ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ದುಡ್ಡಿನ ಅವಶ್ಯಕತೆ ಅನ್ನೋದು ಬಹಳ ಮುಖ್ಯವಾಗಿ ಬಂದುಬಿಡುತ್ತೆ. ಆಗ ನಾವು ಯಾರನ್ನ ಕೇಳಿದ್ರೂ ಕೂಡ ನಮ್ಮ ಹತ್ರ ದುಡ್ಡು ನಿಲ್ಲೋದಿಲ್ಲ. ಆಗ ದುಡ್ಡಿನ ಅವಶ್ಯಕತೆ ಗೊತ್ತಾದಾಗ ನಮಗೆ ಸಹಾಯಕ್ಕೂ ಯಾರೂ ಬಂದಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ ಅಲ್ವಾ? ಈ ಒಂದು ಪ್ರಯತ್ನವನ್ನು ನೀವು ಪಟ್ಟರೆ ನಮ್ಮ ಹತ್ರ ಸ್ನೇಹಿತರೆ ಈಗ ನಮಗೆ ಒಂದು 100 ರೂಪಾಯಿ ಕೂಡ ನಮ್ಮ ಜೋಪಲ್ಲಿ ಇರೋದಿಲ್ಲ ಅಂತ ಹೇಳುವಂಥವರಾದರೆ 500 ರೂಪಾಯಿ ಇದ್ದರೆ ಖುಷಿಯಾಗುತ್ತೆ. 1000 ರೂಪಾಯಿ ಇರೋದಿಲ್ಲ ಅಂತ ಹೇಳುವಂಥವ್ರಿಗೆ ಒಂದು 5,000 10,000 ಈ ಥರ ಇದ್ದರೆ, ಅಂದರೆ ಅವರವರ ಕೆಲಸಕ್ಕೆ ತಕ್ಕಂತೆ ಅವರ ಹತ್ರ ಎಷ್ಟು ದುಡ್ಡು ಇರುತ್ತೆ ನೋಡಿ, ಅದರ ಮೇಲೆ ನಿಮಗೆ ಬರುವಂಥದ್ದಾಗುತ್ತೆ. ಈ ಪ್ರಯತ್ನ ಪಟ್ಟಾಗ ಪ್ರತಿನಿತ್ಯ ಕೂಡ ನಾವು ಈ ಒಂದು ಸ್ವಿಚ್ ವರ್ಡ್ಸನ್ನು ಹೇಳ್ಕೊಂಡಾಗ ಮಂತ್ರಗಳಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಶಕ್ತಿ ಇರುವಂಥದ್ದು, ಸಂಬಂಧಗಳನ್ನು ಕೂಡಿಸುವಂಥದ್ದು. ನೀವು ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಇದೆ ಸ್ನೇಹಿತರೆ. ಆದರೆ ಇದನ್ನು ನಾವು ನಂಬಿಕೆಯಿಂದ ಫಾಲೋ ಮಾಡಬೇಕಾಗುತ್ತೆ. ಪಾಶ್ಚಿಮಾತ್ಯ ದೇಶದವರು ಯಾಕೆ ಅಷ್ಟೊಂದು ಈ ಒಂದು ಇಂಪ್ರೂವ್ಮೆಂಟ್ಸ್ ಆಗಿರ್ತಾರೆ ಪ್ರತಿಯೊಂದಕ್ಕೂ ಸ್ನೇಹಿತರೆ, ಅವರು ಯಾವಾಗಲೂ ಅಷ್ಟೇ ಸಮಯವನ್ನು ವ್ಯರ್ಥ ಮಾಡೋದಿಲ್ಲ, ಮಾಡ್ತಾನೇ ಇರ್ತಾರೆ ಕೆಲಸಗಳನ್ನು. ಅದರ ಜೊತೆ ನಮಗೆ ಇನ್ನಷ್ಟು ಅದು ಉತ್ತಮ ಫಲ ಕೊಡಬೇಕು ಅನ್ನೋದಕ್ಕೆ, ರಿಸಲ್ಟ್ ಬರೋದಕ್ಕೆ ಈ ರೀತಿಯ ಸ್ವಿಚ್ ವರ್ಡ್ಸು, ಏಂಜಲ್ ನಂಬರ್ಸನ್ನು ನಂಬಿಕೆಯಿಂದ ಫಾಲೋ ಮಾಡೋದ್ರಿಂದ ಬಹಳ ಮುಖ್ಯವಾಗಿ ಅವರು ಒಂದು ರಿಸಲ್ಟನ್ನು ಕಾಣ್ತಾರೆ. ಆ ಸ್ವಿಚ್ ವರ್ಡ್ ಈಗಿದೆ ನೋಡಿ, bring magic take charm clients, bring magic take charm clients ಅಂತಂದ್ಬಿಟ್ಟು ಸ್ನೇಹಿತರೆ, ಇದನ್ನು ನೀವು ಒಂದು ಎಷ್ಟು ಬಾರಿ ನಿಮಗೆ ಮನಸ್ಸಿಗೆ ಬರುತ್ತೆ ನೋಡಿ, ಆ ಥರ ನೀವು ಹೇಳ್ಕೊಂಡಾಗ ಹೊಸ ಹೊಸ ಆಪರ್ಚುನಿಟಿ ಅಂದರೆ ಅವಕಾಶಗಳು ಅನ್ನೋದು ನಮಗೆ ಹೊಸದಾಗಿ ಬರುವಂಥದ್ದು. ಮನಿ ಬ್ಲ್ಯಾಕೇಜಸ್ ಇದ್ದರೆ ಅದು ಎಲ್ಲ ಕೂಡ ರಿಲೀಸ್ ಆಗುವಂಥದ್ದು, ಕೋರಿಕೆಗಳಿಗೆ ತಕ್ಕಂಥ ಫಲವನ್ನು ಕೊಡುವಂಥದ್ದು. ನೋಡಿ, ನಾವು ಅಂದ್ಕೊಳ್ತೀವಿ ತುಂಬ ಈಸಿಯಾಗಿ ತಗೊಂಡ್ಬಿಡ್ತೀವಿ, ಆದರೆ ಯಾರು ಇದನ್ನು ನಂಬಿಕೆಯಿಂದ ಫಾಲೋ ಮಾಡ್ತಾರೆ ನೋಡಿ, ಅವರು ತುಂಬಾ ಸಕ್ಸಸ್ಸನ್ನು ಕಂಡಿರ್ತಾರೆ ಸ್ನೇಹಿತರೆ. ಇದನ್ನು ನಾವು ಕೂಡ ಮಾಡ್ಕೊಳ್ಬಹುದು. ಅದಕ್ಕೋಸ್ಕರ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು. ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ವ್ಯತ್ಯಾಸ ಇಲ್ಲದೆ ಯಾರು ಬೇಕಾದ್ರೂ ಯಾವ ಸಮಯದಲ್ಲಾದ್ರೂ ಇದನ್ನು ಫಾಲೋ ಮಾಡಿ. ತುಂಬ ಜನ ಅಕ್ಕ ನಾವು ಪೀರಿಯಡ್ಸ್ ಆಗಿದ್ದೀವಿ ಅಂಥ ಸಮಯಗಳಲ್ಲಿ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ ಅಂತ ಹೇಳ್ತಾರೆ. ಆದರೆ ಈ ಸ್ವಿಚ್ ವರ್ಡ್ಸ್ಗೆ ಈ ಥರ ಏನೂ ಇಲ್ಲ ಸ್ನೇಹಿತರೆ, ನಿಯಮ ಅಂತೂ ಇಲ್ಲವೇ ಇಲ್ಲ, ನಂಬಿಕೆ ಮಾತ್ರ ಮುಖ್ಯವಾಗಿರುತ್ತೆ. ಇದನ್ನು ನೀವು ದುಡ್ಡುಗೋಸ್ಕರ ಮಾಡ್ಕೊಳ್ಳಿ, ಏಕೆಂದರೆ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಹಣ ಅನ್ನೋದು ಒಂದು ಮುಖ್ಯವಾಗಿರುತ್ತೆ. ಆದರೆ ಅದೇ ಜೀವನ ಆಗಬಾರ್ದು. ಇದನ್ನು ಕೂಡ ಗಮನದಲ್ಲಿಟ್ಕೊಂಡು ಪ್ರತಿಯೊಂದಕ್ಕೂ ಅವಶ್ಯಕತೆ ಇದೆ, ಅದನ್ನು ನಾವು ಯಾವ ಥರ ಸದ್ಬಳಕೆ ಮಾಡ್ಕೊಳ್ಬೇಕು, ನಮ್ಮ ಅಕೌಂಟಲ್ಲೂ ಕೂಡ ದುಡ್ಡು ಸದಾಕಾಲ ಸೇವಿಂಗಲ್ಲಿ ಇರಬೇಕು ಅಂತ ಬಯಸುವಂಥವರು ಇದನ್ನು ಫಾಲೋ ಮಾಡಿ. ಯಾಕಂದರೆ ಕ್ರೆಡಿಟ್ ಆಗಬೇಕು ಅಂತ ಬಯಸ್ತಾ ಇರ್ತಾರಲ್ವ, ಆ ಥರ ಇದ್ದರೆ ಇದನ್ನು ನೀವು ದಿನದಲ್ಲಿ 21 ಬಾರಿ ಹೇಳ್ಕೊಂಡ್ರು ಕೂಡ ತುಂಬ ಖುಷಿಯಾಗುತ್ತೆ. ಅದಕ್ಕೂ ಮೇಲೆ ನಾವು ಹೇಳ್ಕೊಳ್ತೀವಿ ಅನ್ನೋದಾದರೆ ಸಂತೋಷ ಹೇಳ್ಕೊಳ್ಬಹುದು. ಇದನ್ನು ನೀವು ಏನಾದರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡುವ ಒಂದು ಅಭ್ಯಾಸ ಇದ್ದರೆ ಮಾತ್ರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬ್ರಾಹ್ಮಿ ಮುಹೂರ್ತ ಅನ್ನೋದು ಒಂದು ಅಮೃತದ ಸಮಾನ ಸ್ನೇಹಿತರೆ. ಏನೇ ಒಂದು ಅಚೀವ್ ಮಾಡಬೇಕು ಅಂತ ಬಯಸುವಂಥವರು ಬೆಳಗ್ಗೆ ಬೇಗ ಎದ್ದು ಅವರ ಗೋಲ್ ಕಡೆ ಗಮನವನ್ನು ಇಡ್ತಾರೆ. ಅದಕ್ಕೋಸ್ಕರ ನೀವೇನಾದರೂ ಈ ಸಮಯದಲ್ಲಿ ಎದ್ದು ನಮಗೆ ಸ್ನಾನ ಮಾಡಿ ಪೂಜೆ ಮಾಡುವ ಅಭ್ಯಾಸ ಕೂಡ ಇದೆ ಅಂತ ಹೇಳುವಂಥವರು ಆ ಸಮಯದಲ್ಲಿ ಮಾಡ್ಕೊಳ್ಬಹುದು. ಇಲ್ಲ ನಮಗೆ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ ಅಂದ್ರೂ ತೊಂದರೆನೇ ಇಲ್ಲ. ನೀವು ಯಾವ ಸಮಯದಲ್ಲಾದ್ರೂ ಇದನ್ನು ಚಾಂಟ್ ಮಾಡಬಹುದು. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ಎಲ್ರಿಗೂ ಕೂಡ, ನಿಮ್ಮ ಕೋರಿಕೆಗಳು ನೆರವೇರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.